ಹಾಯ್ my insta family, ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಆ್ಯಂಡ್ ಏನಪ್ಪಾ ಅಂತಂದ್ರೆ, ವಿಡಿಯೋ ಸ್ವಲ್ಪ ಲಾಂಗ್ ಆಗ್ತಾ ಇದೆ, ದಯವಿಟ್ಟು ಎಂಡ್ವರೆಗೂ ನೋಡಿ ಅಂತಂದು ಕೇಳ್ಕೊಂತೀನಿ. ಆ್ಯಂಡ್ ಕಿಡ್ನಿಲಿ ಸ್ಟೋನ್ ಆಗಿರುತ್ತೆ ಅಲ್ವಾ, ಅವ್ರಿಗೆ ಸಿಕ್ಕಾಪಟ್ಟಿ ಪೇನ್ ಆಗ್ತಾ ಇರುತ್ತೆ, ಹಾಸ್ಪಿಟ್ಲಿಗೆ ತೋರಿಸಿರ್ತಾರ. ಆ್ಯಂಡ್ ಅಂಡ್ ಸ್ಟೋನ್ ಕರ್ಗೋ ಮಟ್ಟ ಅಂತಂದ್ರೆ ನಿಮ್ ಪೇನ್ ಕಡಿಮೆ ಆಗಲ್ಲ, ಆ ಪೇನ್ ತಡ್ಕೊಳಕ್ಕೆ ನಿಮಗಾಗಲ್ಲ. ನಾನು ಹೇಳೋದನ್ನ ಮಾಡಿ ನೋಡಿ, ಮೂರ್ ದಿನದಲ್ಲಿ ನಿಮ್ ಪೇನ್ ಕಡಿಮೆ ಆಗುತ್ತೆ. ಒನ್ ವೀಕ್ ಮಾಡಿದ್ರಿ ಅಂತಂದ್ರೆ ನಿಮ್ ಸ್ಟೋನು ಕರಗುತ್ತೆ. ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಏನ್ ಅನ್ನೋದ ಹೇಳ್ತಾ ಇಲ್ಲ ಅಂತ ಅನ್ಕೊಂತಾ ಇದ್ದೀರಾ. ನೋಡಿ, ಗಿಡದ ಹೆಸರು ರಣಪಾಲ ಅಂತಂದು. ಈ ಗಿಡದ ಎಲಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಎಲಿನ ಮೂರ್ಲಿಂತ್ರ ನಾಲ್ಕು ಎಲಿನ ತಿನ್ರಿ. ತಿಂದಾದ್ಮೇಲೆ ಒಂದೂವರೆ ಲೀಟರ್ ನೀರ್ನ ಕುಡಿಬೇಕು. ಅವಾಗ ಕುಡಿಯೋದು ಸ್ವಲ್ಪ ಕಷ್ಟ, but half an hour time ತಗೊಳ್ರಿ. ಹಾಫ್ ಆನ್ ಅವರ್ ಒಳಗನ ಒಂದೂವರೆ ಲೀಟರ್ ನೀರನ್ನ ನೀವು ಕುಡಿಲೇಬೇಕು, ಸ್ಕಿಪ್ ಮಾಡೋ ಹಂಗನೇ ಇಲ್ಲ. ಈ ತರ ಒನ್ ವೀಕ್ ಮಾಡ್ರಿ, ನಿಮ್ದು ಎಂಥದೇ ಸ್ಟೋನ್ ಇರಲಿ ಕರಗುತ್ತೆ ಅಂಡ್ ನಿಮ್ ಪೇನು ಕಡಿಮೆ ಆಗುತ್ತೆ. ಈ ಟಿಪ್ಸ್ ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಆದಷ್ಟು ಇದನ್ನ ಶೇರ್ ಮಾಡ್ರಿ. ಕಿಡ್ನಿಲಿ ಸ್ಟೋನ್ ಇರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಂತೇನೆ. Okay, thank you.